ಗೆಳೆಯರೇ, ಇವತ್ತು ನಾವು ಯಾವುದಾದ್ರೂ ಪಿ ಡಿ ಎಫ್ ಫೈಲನ್ನು ಯಾವ ರೀತಿ ಕಂಪ್ರೆಸ್ ಮಾಡೋದು ಅಂತ ಚರ್ಚೆ ಮಾಡೋಣ. ಕಂಪ್ರೆಸ್ ಅಂದರೆ ಅದರ ಸೈಜನ್ನ ಕಡಿಮೆ ಮಾಡೋದು ಹೇಗೆ ಅಂತ ಅಂದರೆ, ಎರಡು ಎಮ್ ಬಿ ಮೂರು ಎಮ್ ಬಿ ಇರುವಂಥ ಫೈಲ್ನ ನಾವು ಮೂರುನೂರು ಕೆ ಬಿ, ಎರಡುನೂರು ಕೆ ಬಿ, ನಮಗೆ ಎಷ್ಟು ಬೇಕೋ ಅಷ್ಟು ಸೈಜ್ನ ನಾವು ಕಡಿಮೆ ಮಾಡ್ಕೋಬೋದು. ಯಾವ ರೀತಿ ಅಂತ ನಾನು ಹೇಳ್ತೀನಿ ನೋಡಿ. ಮೊದಲು ಯಾವುದಾದ್ರೂ ಒಂದು ಬ್ರೌಸರ್ನ ಓಪನ್ ಮಾಡ್ಕೊಳ್ಳಿ. ಅದಕ್ಕಾಗಿ ಬೇರೆ ಆ್ಯಪ್ ಕೂಡ ತೊಗೊಳ್ಳುವಂಥ ಅವಶ್ಯಕತೆ ಇರೋದಿಲ್ಲ. ಇಲ್ಲಿ ಬ್ರೌಸರ್ನಲ್ಲಿ ಒಂದು ವೆಬ್ಸೈಟ್ನ ಸರ್ಚ್ ಮಾಡ್ಕೊಳ್ಳಿ. ಇಲ್ಲಿ ಯಾವ ರೀತಿ ಸರ್ಚ್ ಮಾಡಬೇಕು ಅಂತ ನಾನು ಸರಿಯಾಗಿ ಕರೆಕ್ಟಾಗಿ ಹೇಳ್ತೀನಿ, ನೀವು ಸರಿಯಾಗಿ ನೋಡಿಬಿಟ್ಟು ಅದೇ ರೀತಿ ಸರ್ಚ್ ಮಾಡ್ಕೊಳ್ಳಿ. I love P D F ಅಂತ ಸರ್ಚ್ ಮಾಡ್ಕೋತೀನಿ. I love P D F ಅನ್ನುವಂಥ ಒಂದು ವೆಬ್ಸೈಟ್ ಇದೆ ಸ್ನೇಹಿತರೆ. ಅದರಲ್ಲಿ ಪಿ ಡಿ ಎಫ್ಗೆ ಸಂಬಂಧಪಟ್ಟಂಥ ಎಲ್ಲ ಟೂಲ್ಸ್ಗಳು ನೋಡೋದಕ್ಕೆ ಸಿಗುತ್ತೆ. ಇಲ್ಲಿ ಮೇಲ್ಗಡೆ ಇರುವಂಥ ನೋಡಿ, ಈ ಸರ್ಚ್ ರಿಸ ರಿಸಲ್ಟ್ಸ್ನಲ್ಲಿ ಮೇಲ್ಗಡೆ ಬಂದಿರುವಂಥ ವೆಬ್ಸೈಟ್ನ ಓಪನ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಕೆಳಗಡೆ ಬಂದುಬಿಟ್ಟು ಇಲ್ಲಿ ಹಲವಾರು ರೀತಿಯ ಟೂಲ್ಸ್ಗಳು ನಮಗೆ ನೋಡೋದಕ್ಕೆ ಸಿಗುತ್ತೆ. ಪಿ ಡಿ ಎಫ್ಗೆ ಸಂಬಂಧಪಟ್ಟಂಥ ಟೂಲ್ಸ್ಗಳು. ಅದರಲ್ಲಿ ನಾವು ಕಂಪ್ರೆಸ್ ಪಿ ಡಿ ಎಫ್ ಅನ್ನುವಂಥ ಒಂದು ಟೂಲನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಈ ರೀತಿ ಓಪನ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಇಲ್ಲಿ select P D F file ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಯಾವ ಫೈಲ್ನ ನೀವು ಕಂಪ್ರೆಸ್ ಮಾಡೋದಕ್ಕೆ ಇಷ್ಟಪಡ್ತೀರಾ ಆ ಒಂದು ಫೈಲ್ನ ಇಲ್ಲಿಂದ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮ ಫೋನಲ್ಲಿ ಇರುವಂಥ, ನಿಮ್ಮ ಡಿವೈಸಲ್ಲಿ ಇರುವಂಥ ಫೈಲ್ಗಳನ್ನ ಇದು ತೋರಿಸ್ತಾ ಇದೆ. ಈ ರೀತಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಇಲ್ಲಿ ಫೈಲ್ ಅನ್ನೋದು ಅಪ್ಲೋಡ್ ಆಗಿದೆ. ಅಪ್ಲೋಡ್ ಆದ ನಂತರದಲ್ಲಿ ಕಂಪ್ರೆಸ್ ಪಿ ಡಿ ಎಫ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನೋಡ್ತಾ ಇರ್ಬೋದು, download compressed P D F ಅಂತ ಇಲ್ಲಿ ಸೈಜ್ ಕೂಡ ಕೆಳಗಡೆ ಬರ್ತಾ ಇದೆ. ಎಷ್ಟು ಎಮ್ ಬಿ ಕಡಿಮೆ ಆಗಿದೆ ಅಂತ ನೋಡ್ತಾ ಇರ್ಬೋದು. ಕೇವಲ ಎರಡುನೂರ ಮೂವತ್ತು ಕೆ ಬಿ ಆಗಿದೆ. ಆ ಒಂದು ಫೈಲ್ನ ನಾವು ಇಲ್ಲಿಂದ ಡೌನ್ಲೋಡ್ ಅಂತ ಕ್ಲಿಕ್ ಮಾಡಿ ಈಸಿಯಾಗಿ ಡೌನ್ಲೋಡ್ ಮಾಡಿಬಿಟ್ಟು ನಾವು ಆ ಫೈಲ್ನ ಯೂಸ್ ಮಾಡ್ಕೋಬೋದು. ಈ ರೀತಿ ನಾವು ಯಾವುದೇ ಒಂದು ಪಿ ಡಿ ಎಫ್ ಫೈಲ್ನ ತುಂಬಾ ಸುಲಭವಾಗಿ ಕಂಪ್ರೆಸ್ ಮಾಡಬಹುದು.